Hi friends, welcome back to my channel. ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ ಮತ್ತು subscribe ಮಾಡ್ಕೊಂಡ್ಮೇಲೆ bell button press ಮಾಡೋದನ್ನ ಮರಿಬೇಡಿ. ಬೆಳಗ್ಗೆನೇ ಇವಾಗ 8:45 ಆಗಿತ್ತು ಟೈಮು. ಇವಾಗ ನಾವು ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ. ಯಾಕೆ ಅಂತ ಅಂದರೆ ದಾನ್ವಿಗೆ ಮುಡಿ ಕೊಡ್ಸೋದಿತ್ತು, ಅದಕ್ಕೋಸ್ಕರ. ಆ್ಯಕ್ಚುಲಿ ಇದು ಎರಡನೇ ಮುಡಿ ಅವಳದು. ಈಗ ಅವಳಿಗೆ 19th ಬಂದರೆ 1.5 ವರ್ಷ ಆಗುತ್ತೆ ಕರೆಕ್ಟಾಗಿ, 6 ತಿಂಗಳು ತುಂಬೋಗುತ್ತೆ. ಅದಕ್ಕೋಸ್ಕರ ಮತ್ತು ಬರ್ಡೇ ಅಷ್ಟರಲ್ಲಿ ಸ್ವಲ್ಪ ಬರಲಿ ಅಂತ ಹೇಳಿ ನಮ್ಮ ಮನೆಯವರು ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಸ್ಕೂಟಿನೇ ಹೋಗೋಣ, ಅಪ್ಪಾಜಿ ಬೇಡ ಅಂತ ಅಂದರು. ಯಾಕೆಂದರೆ ಬ್ಯಾಗೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ. ಇನ್ನೂ ಪೂಜೆ ಸಾಮಾನೆಲ್ಲ ತೊಗೋಬೇಕಿತ್ತು ರಾಮನಗರದಲ್ಲಿ, ಅದಕ್ಕೋಸ್ಕರ ಸ್ಕೂಟಿನೇ ತೊಗೊಳ್ಳೋಣ ಅಂತ ಹೇಳಿ. ಅವಳು ಈಗ ಅಷ್ಟು ಚೆನ್ನಾಗಿ ಅವ್ರ ಅಪ್ಪನ ಬಿಟ್ಟು ಬರ್ತಾನೆ ಇಲ್ಲ. ಆಮೇಲೆ ಹೇಳ್ತೀನಿ ನೋಡಿ ಆಮೇಲೆ ಏನಾಗುತ್ತೆ ಅಂತ. ಮಳೆಯೆಲ್ಲ ಬಂದು ಎಲ್ಲ ರಚ್ಚಾಗಿತ್ತು. ನಮ್ಮ ಹಸ್ಗಳನ್ನ ಆಗಲೇ ಈಚೆ ತಂದು ಕಟ್ಟಿದ್ರು. ಗಾಡೀಲಿ ಹೋಗ್ಬೇಕಾದ್ರೆ ಮುಂದೆ ಕೂರಿಸ್ಕೊಂಡಿದ್ದ ಅವರಪ್ಪ ಅಂತ ಹೇಳಿ ಏನೇನೋ ಅವ್ಳ ಭಾಷೆಲೆಲ್ಲ ಅಂದ್ಲು. ಅದಾದಮೇಲೆ ನಾವು ಎಲ್ಲನೂ ಅಷ್ಟೇ ಹಿಂಗೆ ಬಾಯ್ ಮಾಡೋದೇ ಅವಳು ಬರೋದು. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅದಾದಮೇಲೆ ಅವರಪ್ಪ ಇವತ್ತು ಫಾದರ್ಸ್ ಡೇ ಅಂತ ಹೇಳಿ ಸೆಲ್ಫಿ ತಗೋತಿದ್ದು, ಮತ್ತು ಬೋರ್ಡ್ ಹಾಕ್ಬಿಡ್ತೀವಿ ಇಬ್ಬರು ಅಂತ ಹೇಳಿ ಸೆಲ್ಫಿ ತಗೋತಾಯಿದ್ರು. ನಾನು ಅದನ್ನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೆ. ಮತ್ತು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತ ಗ್ರೀನಾಗಿ ಸ್ವಲ್ಪ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಾದಮೇಲೆ ಇವತ್ತು ಭಾನುವಾರ ತುಂಬ ಜನ ಬಂದಿರ್ತಾರೆ. ಆ್ಯಕ್ಚುಲಿ ಮುಡಿ ಅಲ್ಲಿ ಫೋನ್ ನಂಬರ್ ಹಾಕಿರ್ತಾರೆ. ಇಲ್ಲಿ ಆ್ಯಕ್ಚುಲಿ ಯಾರಾದರೂ ಫೋನ್ ಮಾಡಿದ್ರೆ ಮುಡಿ ತೆಗೆದ್ಬಿಟ್ಟು ಹೋಗ್ತಾರೆ, ಇರಲ್ಲ. ಯಾಕೆಂದರೆ ಇಲ್ಲಿ ಜಾಸ್ತಿ ಯಾರು ಮುಡಿ ಕೊಡಲ್ಲ, ಯಾವಾಗೂ ರೇರ್ ಇಲ್ಲಿ ಕೊಡೋದು. ಅದಕ್ಕೋಸ್ಕರ ಅವರಲ್ಲಿ ಇರಲ್ಲ, ಅದಕ್ಕೋಸ್ಕರ ಫೋನ್ ನಂಬರ್ ಹಾಕಿರ್ತಾರೆ. ನಾವು ಫೋನ್ ಮಾಡಿದ್ರೆ ಅವರು ಒಂದು 5 ನಿಮಿಷದಲ್ಲಿ ಬರ್ತಾರೆ. ಮತ್ತು ಬಿಸಿನೀರು ಕೂಡ ಅಲ್ಲಿ ಬಿಸಿನೀರ್ದು ವ್ಯವಸ್ಥೆ ಇಲ್ಲ. ನಾನು ಎಲ್ಲಿ ತಣ್ಣೀರು ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಸದ್ಯ ಹೆಂಗೋ ಯಾರೋ ಅಲ್ಲಿ ಇನ್ನೊಂದು ಮಗು ಮುಡಿ ಕೊಡೋಕೆ ಬಂದಿದ್ದವರು ಒಂದು ಸ್ವಲ್ಪ ನೀರು ತಂದಿದ್ರು, ಬಿಸಿನೀರು. ಅವ್ರು ಅದೇ ಊರವರಂತೆ. ಅದಕ್ಕೆ ನಮಗೊಂದು ಸ್ವಲ್ಪ ಇವರೇ ಹೇಳಿದ್ರು, ಮುಡಿ ತೆಗಿತಾ ಇರೋರೆ, ಈ ಮಗುಗೆ ಸ್ವಲ್ಪ ನೀರು ಕೊಡಿ ಅಂತ. ನಾನು ಎಲ್ಲಿ ತಣ್ಣೀರು ಮಾಡಿಸ್ಬೇಕು, ಮಳೆ ಬೇರೆ ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಭಯ ಆಗ್ತಿತ್ತು, ಅಯ್ಯೋ ಪಾಪ ಎಲ್ಲಿ ತಣ್ಣೀರು ಒಯ್ಬೇಕು ಅಂತ. ಅದಾದಮೇಲೆ ಸ್ವಲ್ಪ ನೀರು ಕೊಟ್ಟರು ಹೆಂಗೋ, ಅದೊಂದು ಹೆಲ್ಪ್ ಆಯಿತು. ಇವ್ರು ಹೇಳಿದ್ರು ಅಳ್ತಿದ್ದಾಳೆ ಅಷ್ಟೇ, ಅಳ್ಳಾಡ್ತಿಲ್ಲ ಅಂತ. ಇನ್ನೊಂದು ಮಗು ಹೇಳಿದ್ನಲ್ಲ, ಅದಂತೂ ಇವರ ಮುಡಿ ತೆಗಿತಾರಲ್ಲ ಅವ್ರ ಹಸ್ಬೆಂಡ್ ಇನ್ನೊಂದು ಟ್ರಿಮ್ಮರ್ ತಂದು ಅದು ಟ್ರಿಮ್ ಮಾಡಿದ್ರು ಬೇಬಿ. ಅವ್ರು ಹೇಳ್ತಿದ್ರು ಎಷ್ಟಾದರೂ ಅಳಲಿ ಆದ್ರೆ ಅಳ್ಳಾಡಬಾರ್ದಂತ, ಇಲ್ಲಾಂದರೆ ಅದು ಗಾಯಗಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೆಂಗೋ ಇವಳು ಅಳ್ಳಿಲ್ಲ.
ಹಂಗೂ ಅಳೋದು ಫೋನ್ ತೋರಿಸಿದಾಗ ಸ್ವಲ್ಪ ಸ್ವಲ್ಪ ಅಳೋದು ನಿಲ್ಲಿಸಿದ್ಲು. ಅದಾದಮೇಲೆ ಮತ್ತೆ ಅದು ಒಂದು ಸ್ವಲ್ಪ ಕಿರಿಕಿರಿ ಆಗುತ್ತೇನೋ, ಬ್ಲೇಡ್ ಹಾಕುತ್ತೆ, ಅವಾಗ ಅಳ್ತಾಯಿದ್ಲು. ಮುಡಿ ಎಲ್ಲ ಆದಮೇಲೆ ಮತ್ತು ಅವರಪ್ಪ ಮುಡಿ ಕೊಡೋಕೆ ಹೋದರು. ಆವಾಗ ನಾನು ಎತ್ಕೊಂಡೆಲ್ಲ ಸ್ನಾನ ಎಲ್ಲ ಮಾಡಿಸಿ ಅದಾದಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಮುಡಿ ಕೊಟ್ಮೇಲೆ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಪೂಜೆ ಸಾಮಾನೆಲ್ಲ ಕೊಟ್ಟಿದ್ವಿ, ಅವ್ರು ಪೂಜೆ ಮಾಡ್ತಿದ್ರು. ಅದು ಬಾಟ್ಲಲ್ಲಿ ಇಟ್ಕೊಂಡಿರೋದು ಹಾಲು ಉದ್ದಕ್ಕೆ ಹಾಕಬೇಕಿತ್ತು, ಅದಕ್ಕೋಸ್ಕರ ನಮ್ಮ ಮನೆಯವ್ರನ್ನ ಕರಿತಾ ಇದ್ದೆ, ಬನ್ನಿ ಪೂಜೆ ಆಗ್ತಿದೆ ಅಂತೇಳಿ. ನನ್ನ ಮಗಳಲ್ಲೇ ಬಂದು ಅವರಪ್ಪ ಮುಡಿ ಕೊಟ್ಟಮೇಲೆ ಅವರಪ್ಪ ನೋಡಿರೋದಕ್ಕೆ ಹೆದರ್ಕೋತಾ ಇಲ್ಲ, ಅವ್ರ ಹತ್ರಕ್ಕೆ ಹೋಗ್ತಾನೆ ಇರಲಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಜನ ಬರ್ತಾನೆ ಇದ್ದರು. ಇದಾದಮೇಲೆ ನಾವು ಮತ್ತೆ ಮಾದೇವಮ್ಮ ಅಂತ, ಅಂದರೆ ಈ ದೇವರಿದ್ದಾರಲ್ಲ ಅವ್ರ ಸಿಸ್ಟರ್ ಅಂತೆ, ಅಲ್ಲಿಗೆ ಹೋದ್ವಿ. ಅದರ ಪಕ್ಕ ಇನ್ನೊಂದು ಚಿಕ್ಕದಾಗಿ ದೇವಸ್ಥಾನ ಇದೆ, ಅದು ಮಂಚಮ್ಮ ಅಂತ. ಅಲ್ಲೂ ಪೂಜೆ ಮಾಡಿಸ್ಕೊಂಡು ನಾವು ಬಸವಣ್ಣನ ದೇವಸ್ಥಾನಕ್ಕೆ ಹೋದ್ವಿ.
ನಾವು ವಿಡಿಯೋ ಮಾಡೋಣ ಬಡಿ. ಅಯ್ಯೋ, ಬ್ರಷ್ ಬೇರೆ ನೋಡು.
ನೀನೇ ಅದು.
ನಿನ್ನಂತೂ ನೋಡೋಕ್ಕೆ ಆಗಲ್ಲ.
ಹೋಗಿ ಆಯಿತು, ನನ್ನ ಯಾರು ನೋಡಬೇಕು?
ಮಳೆ ಬಿಡ ಗಂಟ ನಾವು ಇಲ್ಲೇ ಕುತ್ಕೋಬೇಕೀಗ. ಅವತ್ತು ನಾನು ಈ ಬಸವಣ್ಣನ ಬಗ್ಗೆ ವಿಡಿಯೋದಲ್ಲಿ ಹಾಕಿದ್ದೆ, ಆದರೆ ಹಿಂಗೆ ವಾಲ್ಕೊಂಡಿದೆ ಅಂತ ಮಾತ್ರ ಹೇಳಿದ್ದೆ, ಫುಲ್ಲು ಹೇಳೋಕ್ಕಾಗ್ತಿರ್ಲಿಲ್ಲ.
ಹಾಂ. ಹ್ಞೂ.
ಅದೇ ನೀನು ಹೇಳಿ ನೀಟಾಗಿ.
ನನಗೆ ಗೊತ್ತಿಲ್ಲ.
ಅವ್ರು ಇನ್ನೊಬ್ರು ಇದ್ದಿದ್ದು ಹೇಳ್ತಿದ್ರು.
ಮನೆಯವ್ರು ಹೇಳಿ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು. ಅಂದರೆ ಈ ದೇವರು ಪವರ್ಫುಲ್ ಅಂತ ಹೇಳಿ ಮೈಸೂರು ಮಹಾರಾಜರು ಅಲ್ಲಿಗೆ ಶಿಫ್ಟ್ ಮಾಡ್ಕೋಬೇಕು ಮೈಸೂರಿಗೆ ಅಂತ ಹೇಳಿ ಎಷ್ಟೆಷ್ಟೋ ಪ್ರಯತ್ನ ಪಟ್ಟರು ಆಗಿಲ್ಲ ಅಂತ ಆಣೆಕಟ್ಟೆ ಇಳಿಸಿದ್ರು ಅದು ಮೂವ್ ಆಗಿಲ್ಲ ಅಂತ. ಅದಕ್ಕೆ ಸ್ವಲ್ಪ ಹಿಂದೆ ವಾಲಿದೆ. ನಾನು ಇನ್ನೊಂದು ಅಂದರೆ ನಮ್ಮ ಮನೆಯವ್ರಿಗೆ ಏನು ಹೆಸ್ರಿಟ್ವಿ ಅಂತ ಹೇಳಿ ಒಂದು ವೀಡಿಯೋ ಹಾಕಿದ್ದೀನಿ, ಅದರಲ್ಲಿ ಅದು ವಾಲಿರೋದು ಸ್ವಲ್ಪ ತೋರಿಸಿದ್ದೀನಿ, ಹೋಗಿ ಅದನ್ನು ಬೇಕಾದ್ರೆ ಚೆಕ್ ಮಾಡಿ. ಅದಕ್ಕೋಸ್ಕರ ಅವರು ಇದೇ ಭಕ್ತಿಯಿಂದ ಹೇಳಿ ಇಲ್ಲಿ ಕಾಣಿಸ್ತಿದೆಯಲ್ಲ ಇದೆಲ್ಲ ದೇವಸ್ಥಾನಕ್ಕೆ ಅಂತ ಕೊಟ್ಟಿರೋದು ಜಮೀನದು ಇನ್ನೂ ಜಾಸ್ತಿ ಇದೆ. ಇಲ್ಲಿ ಏನೇನೋ ಅಂದರೆ ಮಂಟಪ, ಕನ್ವೆನ್ಷನ್ ಹಾಲ್ ಆ ಥರ ಎಲ್ಲ ಕಟ್ಟಿದ್ದಾರೆ. ಇನ್ನು ತುಂಬ ದೊಡ್ಡದಾಗಿದೆ ಅದು ಜಾಗ.
ಅದಾದಮೇಲೆ ಇಲ್ಲೊಂದು ಹಳ್ಳಿ ಮರದ ಹತ್ರ ಬನ್ಕಳ್ಳಿ ಅಂತ ಅಂದರೆ ಧಾರೆ ಮುಹೂರ್ತಕ್ಕೆ ನೆಡ್ತಾರಲ್ಲ ಕಳ್ಳಿ, ಅದು ಫುಲ್ ಇಲ್ಲಿ ಸೈಡಲ್ಲಿ ಕಾಣಿಸ್ತಿದೆ ನೋಡ್ಬೋದು ನೀವು. ಅದು ಫುಲ್ಲು ಗಿಡ ನೋಡಿರ್ತೀರ, ಆದರೆ ಇದು ಫುಲ್ಲು ಯಾವ ಕಾಲದಲ್ಲಿ ನೆಟ್ಟಿದ್ರು ಅಂತ ಗೊತ್ತಿಲ್ಲ, ಮರನೇ ಆಗಿಬಿಟ್ಟಿದೆ ನೋಡಿ. ತೋರಿಸ್ತೀವಿ ಹಂಗೇನೆ ಸೈಡಲ್ಲಿ ಇದು ಹಳ್ಳಿ ಮರ ಬಿಟ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ನೋಡಿ ಅದ್ರ ಮಧ್ಯೆ ಎಲ್ಲ ಕೊಂಬೆ ಹೋಗಿದ್ದಾವಲ್ಲ ಅದು. ಅದಾದಮೇಲೆ ನಾವು ಅಲ್ಲಿಂದ ನಾಷ್ಟನೇ ತಿಂದಿರಲಿಲ್ಲ ಪಾಪ, ಅವಳಿಗೂ ಏನೂ ತಿನ್ನಿಸಿರ್ಲಿಲ್ಲ ಅಂತೇಳಿ, ಮಳೆ ಬೇರೆ ಬರ್ತಿತ್ತು ಅಂತ ಹೇಳಿ ನಾವು ಬಂದುಬಿಟ್ವಿ. ಅಲ್ಲೆಲ್ಲೂ ನಿಲ್ಲಿಸಲಿಲ್ಲ, ಯಾಕೆಂದ್ರೆ ಟೂ ವೀಲರ್ ಹೋಗಿದ್ವಲ್ಲ ಅದಕ್ಕೋಸ್ಕರ. ಆಮೇಲೆ 3 ಬಾಳೆಹಣ್ಣು ತಿಂದಿಲ್ಲ ಅಷ್ಟೇ, ಅದಕ್ಕೋಸ್ಕರ ಅನ್ನ ಅಂದರೆ ಅವಳು ಇಡ್ಲಿ ಅವೆಲ್ಲ ಇಷ್ಟಪಡಲ್ಲ, ಅದಕ್ಕೆ ರೈಸ್ ಐಟಮ್ಮೇ ಹೇಳಿದ್ವಿ. ನಮ್ಮ ಮನೆಯವರು ರೈಸೇ ತೊಗೊಂಡ್ರು, ತಿನ್ನಿಸ್ಕೊಂಡು ಅಲ್ಲಿಂದ ಬಂದ್ವಿ ಮನೆಗೆ.
ಹಾಯ್ ಫ್ರೆಂಡ್ಸ್, ಫೈನಲಿ ಮನೆಗೆ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ. ನನ್ನ ಮಗಳಿಗೆ ಹಾಲು ಕುಡಿಸ್ಬೇಕು, ನಾನು ಸರಿಯಾಗಿ ತಿನ್ನಲೇ ಇಲ್ಲ ಅಲ್ಲಿ, ಯಾಕೋ ಟೇಸ್ಟ್ ಇಷ್ಟ ಆಗಿಲ್ಲ. ಅದಕ್ಕೋಸ್ಕರ ಫೈನಲಿ ಬಂದ್ವಿ. ಮಳೆಗಾಲದಲ್ಲಿ ಮಾತ್ರ ಎಲ್ಲೂ ಹೋಗೋಕ್ಕಾಗಲ್ಲ, ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಬರೀ ಇಲ್ಲಿ ರಾಮನಗರದಿಂದ ಮದ್ದೂರ್ಗೆ ಹೋಗಿ ಬರೋಷ್ಟರಲ್ಲೇ ಒಂಥರ ಟಯರ್ಡ್ನೆಸ್. ಏನಾದರೂ ದೂರ ಹೊರಟೋದ್ರೆ ಅಷ್ಟೇ ಕತೆ. ನನ್ನ ಬೋರ್ಡಿಂಗ್ ತೋರಿಸ್ತೀನಿ ನೋಡಿ.
ಬೋರ್ಡ್ ಹತ್ರ ನನ್ನ ಮಗಳು ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ಲ ಅನಿಸ್ತು. ಈ ಬಟ್ಟೆ ಬರಬೇಕಾದ್ರೆ ಇಕ್ಕಿದ್ದು ಅಲ್ಲಿ ಬಸವಣ್ಣನ ದೇವಸ್ಥಾನ ಹತ್ರ ಮಳೆ ಬಂತು ಸ್ವಲ್ಪ. ಅಲ್ಲಿ ಮಳೆ ಬಂದಾಗ ನಾವು ಅಲ್ಲಿ ಕೂತಿದ್ದು, ಸ್ವಲ್ಪ ಹೊತ್ತು ಕೂತಿದ್ವಿ. ಮಳೆ ಸ್ವಲ್ಪ ಜೋರಾಗಿ ಬಂತು. ಅಲ್ಲಿ ಕೂತಿದ್ದಾಗ ಸ್ವಲ್ಪ ಅಲ್ಲಿ ಬಿಟ್ಟಾಗ ಅಷ್ಟು ಕೊಳೆ ಮಾಡ್ಕೊಂಡಿರೋದು ಬಟ್ಟೆನ. ಅಯ್ಯೋ ಏನು ಅಡುಗೆನೋ. ಅಲ್ಲಿಂದ ಇಲ್ಲಿಗೆ ನಾಯಿ ತೊಗೋಬೇಕಂತೂ ಫುಲ್ಲು ಸರ್ಕಸ್ಸು. ಅದಾದಮೇಲೆ ಅಲ್ಲಿ ನಿಮ್ಗೊಂದು ಯೆಲ್ಲೋ ಕಲರ್ ಬಟ್ಟೆಲಿ ಗಂಟು ಥರ ಕಾಣಿಸ್ತಲ್ವ, ಅದೇನಪ್ಪ ಅಂದರೆ ಮನೆ ದೇವ್ರ ಹತ್ರ ಹೋದಾಗ, ಈಗ ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ ಒಟ್ಟಿನ ಮನೆ ದೇವ್ರ ಹತ್ರ ನಾವು ಹೋಗ್ತೀವಲ್ವ, ಅವಾಗ ಮರೀದಂಗೆ ಒಂದು ಇಡೀ ಮಣ್ಣು ಸ್ವಲ್ಪ ಜಾಸ್ತಿ ಜನ ಯಾರು ಓಡಾಡದೇ ಇರೋ ಜಾಗದಲ್ಲಿ ನೋಡಿ, ಮತ್ತು ದೇವಸ್ಥಾನಕ್ಕೆ ಹತ್ರವಾಗಿರೋ ಜಾಗದಲ್ಲಿ ನೋಡಿ ಆ ಮಣ್ಣನ್ನ ತಂದು ಈ ಥರ ಗಂಧದ ಕಡ್ಡಿ ಹೊಗೆ ಕೊಟ್ಟು ಅರ್ಶಿಣದ ಬಟ್ಟೆ ಮಾಡಿ, ಆ್ಯಕ್ಚುಲಿ ಒಂದು ಬಿಳಿ ಬಟ್ಟೆ ತೊಗೊಂಡು ಅರ್ಶಿಣದ ಬಟ್ಟೆ ಮಾಡಿ ಈ ಥರ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ, ಮೇಯ್ನ್ ಡೋರ್ ಇರುತ್ತಲ್ವ, ಮೇಯ್ನ್ ಡೋರ್ ಹತ್ರ ಕಟ್ಟಬೇಕು. ಅದು ಯಾಕೆ ಅಂತ ಅಂದರೆ ಮನೇಲಿ ನೆಮ್ಮದಿ ಇರುತ್ತೆ, ಮತ್ತು ಸ್ವಲ್ಪ ಮನೆ ಅಂದಮೇಲೆ ಏನೋ ಒಂಥರ ಕಿರಿಕಿರಿ ಆಗೋದಾದ್ರೂ ಅದು ಸ್ವಲ್ಪ ನಿವಾರಣೆ ಆಗುತ್ತೆ ಅಂತ ಹೇಳಿ ಎಷ್ಟೊಂದು ಸಲ ಎಲ್ಲೆಲ್ಲ ಕೇಳ್ತಿದ್ವಿ. ಅದಕ್ಕೋಸ್ಕರ ಟ್ರೈ ಮಾಡೋದ್ರಲ್ಲಿ ತಪ್ಪೇನು ಅಂತ ಹೇಳಿ ಒಂದು ಅದೇ ಹುತ್ತ ಒಂದು ಸ್ವಲ್ಪ ಒಂದು ಹುತ್ತ ಈಗ ತಾನೇ ಇದಾಗ್ತಿತ್ತು, ಅಲ್ಲೂ ಪೂಜೆ ಎಲ್ಲ ಮಾಡಿದರು, ಅಲ್ಲಿ ಯಾರೂ ತುಳಿಯಲ್ಲ ಅಂತೇಳಿ ಅದ್ರ ಪಕ್ಕನೇ ಒಂದು ಹಿಡಿ ಮಣ್ಣು ತಂದ್ವಿ. ನಮ್ಮ ಕೈಲಿ ಒಂದು ಹಿಡಿ ಕರೆಕ್ಟಾಗಿ ಒಂದು ಹಿಡಿ ಹಾಕ್ಕೊಂಡು ತರಬೇಕು. ಅದನ್ನ ಒಂದು ಕವರಲ್ಲಿ ಹಾಕ್ಕೊಂಡು ತಂದಿದ್ವಿ. ಅದು ಆ್ಯಕ್ಚುಲಿ ನಾನು ನನ್ನ ಮಗಳನ್ನ ನೋಡ್ಕೋತಾ ಇದ್ದಾಗ ನಮ್ಮ ಮನೆಯವ್ರು ಹೋಗಿ ತಂದಿದ್ದು, ಅದು ವೀಡಿಯೋ ಮಾಡಿ ತೋರಿಸೋದಕ್ಕಾಗಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕಟ್ತಿದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ದಯವಿಟ್ಟು ಏನಾದರೂ ಪರವಾಗಿಲ್ಲ, ಇಷ್ಟ ಆಗಲಿಲ್ವಾ ಅದಾದರೂ ಕಮೆಂಟ್ ಮಾಡಿ ಹೇಳಿ, ಯಾವ ಥರ ಮಾಡಬೇಕಂತ ಆದರೂ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.